ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? Mister and Missus Madhu ವ್ಲಾಗ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿ, ಇದು ನಮ್ಮ ಕೆಂದಿ ಅದು ಕರು ಹಾಕಿ ಎರಡು ತಿಂಗಳಾಗಿತ್ತು, ಈಗ ಈಟಿಗೆ ಬಂದಿದೆ. ಮೊನ್ನೆ ಮೂರು ದಿನಕ್ಕೆ ಮುಂಚೆ ಈಟ್ ಕೊಡಿಸಿದ್ವಿ, ಆದರೆ ಮತ್ತೆ ಇವತ್ತು ಕೂಡ ಬಂದ್ಬಿಟ್ಟಿತ್ತು. ಹಂಗಾಗಿ ಡಾಕ್ಟ್ರಿಗೆ ಹೇಳಿದ್ವಿ, ಅವ್ರು ಬಂದು ಸೆಮನ್ಸ್ ಹಾಕ್ತಾಯಿದ್ದಾರೆ. ಇಂಜೆಕ್ಷನ್ ಅಂತೂ ಹಾಕ್ಸಿದ್ವಿ, ಈ ಸಲ ನಿಂತ್ಕೊಳ್ಳುತ್ತಾ ಏನೋ ನೋಡಬೇಕು. ನಾವು ತಗೊಳ್ಳೋದಕ್ಕೆ ಮುಂಚೆ ಕರು ಹಾಕಿತ್ತು, ಕರು ಹಾಕಿ ಎರಡು ತಿಂಗಳಾಗಿದೆ, ಇವಾಗ ಮತ್ತೆ ಕೊಡಿಸ್ತಾ ಇದ್ದೀವಿ. ನಾವು ಹಾಕ್ಸಿದ್ದು ನಾರ್ಮಲ್ ಸೆಮನ್ನು. ಮಾಮೂಲಿ ಹೆಣ್ಗರುನೇ ಹಾಕಬೇಕು, ಹೆಣ್ಗರುನೇ ಬೇಕು ಅಂತ ಅನ್ನೋದಾದರೆ ಅದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರಂತೆ. ನಾವು ನಾರ್ಮಲ್ ಹಾಕ್ಸಿದ್ವಿ. ಏನಾಗುತ್ತೋ ನೋಡೋಣ ಮುಂದಕ್ಕೆ.
ಈ ಸೆಮೆನ್ ಹಾಕಿಸ್ಮೇಲೆ ಇದು ತುಂಬ ಹೀಟಾಗಿರುತ್ತಂತೆ, ಅದಕ್ಕೆ ಡಾಕ್ಟ್ರ್ ಹೇಳಿದ್ರು ನೀರು ಹಾಕಿ ಅಂತ ಬೆನ್ನ ಮೇಲೆ ಎಲ್ಲ. ಸೊ ಅದಕ್ಕಾಗಿ ನೀರು ಹಾಕ್ತಾಯಿದ್ದೀನಿ.
ಈಗ ನೀರು ಹಾಕ್ಬೇಕು ಚೆನ್ನಾಗಿ ಇಂಜೆಕ್ಷನ್ ಆದಮೇಲೆ ತಂಪು ತಂಪು ಕೂಲ್ ಕೂಲ್.
ತುಂಬ ಹೀಟಿರ್ತದೆ.
ಹ್ಞೂ ಜಾಸ್ತಿ ಹೀಟ್ ಆಗ್ಬಿಟ್ಟಿರ್ತದಲ್ಲ ಇಂಜೆಕ್ಷನ್ ಹಾಕ್ಮೇಲೆ, ಅದಕ್ಕೆ ನೀರು ಹಾಕ್ಬೇಕಂತೆ ಚೆನ್ನಾಗಿ. ಬಿಸಿಲಿಗೆ ಕೂಲಾಗಿ ಹಾಕಿಸ್ಕೊಂತ ಅವಳು ಕೆಂದಿ.
ಹ್ಮ್ ಬಿಸಿಲು ಕೂಲ.
ಕೂಲ್ ಕೂಲ್ ಮಾಡೋಣ.
ಹ್ಮ್ ಆ ಇದಾಕು.
ಕೆಂದಿ ಚೆನ್ನಾಗಿತ್ತಾ? ಮೈಲಿ ನಾನು ನಮ್ಮ ಕೆಂದಿ ಬತ್ತೀಯಾ? ಅವ್ರ ಕಣ್ಣ ಹತ್ರ ಎಲ್ಲ ಗಾಯ ಆಗ್ಬಿಟ್ಟ ಪಾಪ. ಏನಾದರೂ
ಕಣ್ಣತ್ರ ಎಲ್ಲ ತುಂಬ ಗಾಯ ಆಗ್ಬಿಟ್ಟಿದೆ. ಸೊಳ್ಳೆ ನೊಣ ಎಲ್ಲ ಯಾವಾಗಲೂ ಕೂತ್ಕೊಂಡೇ ಇರುತ್ತೆ. ಏನಾದರೂ ಹೋಗ್ತಾರೆ. ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳಿ ನಮ್ಮ ಕೆಂದಿಗೆ. ಕಣ್ಣತ್ರ ತುಂಬ ಗಾಯ ಆಗ್ಬಿಟ್ಟಿದೆ. ನಮ್ಮ ಮಕ್ಕಳು ಮುಟ್ಟಿದ್ರು ಕೂಡ ಅದೇನು ಮಾಡಲ್ಲ, ಏನು ಹಿಂಗೆ ಸವರಿದ್ರು ಎಲ್ಲ ತುಂಬ ಸೈಲೆಂಟು. ತುಂಬ ಒಳ್ಳೆಯ ಹಸು ಸಿಕ್ಕಿದೆ ನಮಗೆ.
ಹ್ಞೂ ಸರಿ ಸರ್, ಕೂತಿದ್ದೆ. ಏನು ಮಾಡಿದ್ರು ಡಾಕ್ಟ್ರು ಕೆದ್ದಿಗೆ? ಇಂಜೆಕ್ಷನ್ ಹಾಕಿದ್ರಾ?
ಹಾ, ಬ್ಲಡ್ ಬಂದಿತ್ತು ಅದಕ್ಕೆ.